ಎಲ್ಲ ಪತ್ರಿಕಾ ಮಿತ್ರರಿಗೆ ಮತ್ತೆ ಮಾಧ್ಯಮ ಮಿತ್ರರನ್ನ ವಂದಿಸುತ್ತಾ, ಕಡಬ ತಾಲೂಕು ಘೋಷಣೆಯಾಗಿ ಈಗಾಗಲೇ ಎಂಟು ವರ್ಷ ಆಗಿದೆ. ಎಂಟು ವರ್ಷದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಒಂದು ಅಧಿಕಾರಿಗಳು, ಇಲಾಖೆಗಳು ಜನರ ಹತ್ರ ಬರುವಂತದ್ದಾಗಲಿ ಅವರ ಆಫೀಸಿಗೆ ಹೋಗುವಂತದ್ದಾಗಲಿ ನಡೀತಾ ಇರುವಂತದ್ದು ನಾವು ನೀವೆಲ್ಲ ಕಾಣ್ತಿರುವಂತದ್ದು. ಖಾಲಿ ನಮ್ಮ ರಾಜರಸ್ತೆ ಒಂದು ಚೆನ್ನಾಗಿದೆ, ಪಕ್ಕದಲ್ಲಿ ಎಡಕ್ಕೆ ಬಲಕ್ಕೆ ತಿಗಿ ತಿರುಗಿದ್ರೆ ಅತ್ಲಿಗೆ ನಾವು ಮನೆಗೆ ತಲುಪ್ತೀವೋ ಅಲ್ಲ ಪುನಃ ರಿಟರ್ನ್ ಆಗ್ತೀವೋ ಏನು ಅಂತ ಹೇಳ್ಬಿಟ್ಟು ಹೋಗುವಂತ ಜಾಗಕ್ಕೆ ತಿರುಗ್ತೇವೋ ಅಂತ ಹೇಳ್ಬಿಟ್ಟು ನಮ್ಗೇನೆ ಧೈರ್ಯ ಇಲ್ಲ. ಆ ರೀತಿ ಪರಿಸ್ಥಿತಿ ಇದೆ. ಇದಕ್ಕೆಲ್ಲ ಕಾರಣ ಇಚ್ಛಾಶಕ್ತಿ ಕೊರತೆಯ, ಜನಪ್ರತಿನಿಧಿಯ ಇಚ್ಛಾಶಕ್ತಿ ಕೊರತೆನ ಅಲ್ಲ ಸರ್ಕಾರದ ತಾರತಮ್ಯನ ಏನು ಅಂತೂ ಎಂಬುದು ನಮಗೆ ಯಾವುದೂ ಗೊತ್ತಾಗ್ತಾ ಇಲ್ಲ. ಇದು ಜನರ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ. ಇಲ್ಲಿ ಈಗ ಚುನಾವಣೆ ಬಂದಿದೆ ನಮ್ಮ ಪಟ್ಟಣ ಪಂಚಾಯತಿದ್ದು, ಅದು ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಘೋಷಣೆ ಆಗಿರುವಂತದ್ದು. ಇಲ್ಲಿ ನ್ಯಾಯಾಂಗದಲ್ಲಿ ನಮಗೆ ಕಾನೂನಲ್ಲಿ ಹೇಳ್ತಾ ಇದೆ, ಇವೆಲ್ಲ ತಯಾರಿ ಇಲ್ಲದೆ ಚುನಾವಣೆ ಘೋಷಣೆ ಮಾಡೋಂಗೇನೆ ಇಲ್ಲ ಎಂಬುದಾಗಿ. ಅದರಿಂದ ಚುನಾವಣೆ ಆಯೋಗ ಯಾರ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ ಎಂಬುದಾಗಿ ನಮ್ಮ ಪ್ರಶ್ನೆ. ಇಲ್ಲಿ ಸ್ಪಷ್ಟ ಕಾಣ್ತಾ ಇದೆ, ಮತದಾರ ಪಟ್ಟಿ ನಮ್ಮ ಕೈ ಸೇರುವುದಾಗಲಿ, ಇಲ್ಲ ಪಕ್ಷಕ್ಕೆ ಸೇರುವುದಾಗಲಿ, ಮತದಾರರ ಸೇರ್ಪಡೆ ಆಗಲಿ, ಇಲ್ಲ ಹೆಸರು ಕೈ ಬಿಡುವುದಾಗಲಿ, ಯಾವುದು ಇಲ್ಲಿ ಸ್ಪಷ್ಟವಾಗಿ ಯಾವುದೂ ಇಲ್ಲ. ನಾಳೆ ನೋಟಿಫಿಕೇಶನ್ ಬರುತ್ತೆ, ಇವತ್ತು ಸಾಯಂಕಾಲದವರೆಗೂ ನಮಗೆ ಇಲ್ಲಿ ನಮ್ಮ ಕೈಗೆ ಅದು ಮತದಾರರ ಪಟ್ಟಿ ನಮಗೆ ಸೇರ್ ನಮ್ಮ ಕೈ ಸೇರಿಲ್ಲ. ಹಾಗಾದ್ರೆ ಈ ಹದಿಮೂರು ವಾರ್ಡಲ್ಲಿ ಈ ವಿಂಗಡಣೆ ಆದಾಗ ಅದರ ಆಪೋಸಿಟ್ ಪಾರ್ಟಿಗಳಾಗ್ಲಿ ಇಲ್ಲಾಂದ್ರೆ ಸರ್ಕಾರ ಆಗ್ಲಿ ಏನ್ ಮಾಡ್ತಾ ಇದ್ರು, ಒಂದು ಆಕ್ಷೇಪಣೆ ಸಲ್ಲಿಸಿದ್ರ ಆಕ್ಷೇಪಣೆ ಯಾವ ರೀತಿ ಹೋಯ್ತು ಅವರಿಗೆ ಅಂತ ಬಿಡುವಂಥದ್ದು ಬಹಳ ಒಂದು ನಿಗೂಢವಾಗಿರುವಂತಹ ವಿಚಾರ. ಕಾನೂನಲ್ಲಿ ನಮಗೆ ಇದರಲ್ಲಿ ಅವಕಾಶನೇ ಇಲ್ಲ. ಇದು ಜನರನ್ನು ಮರಳುಗೊಳಿಸುವಂತ ವಿಚಾರ. ಅದರಿಂದ ಮತದಾರರ ಹೆಸರನ್ನು ಇನ್ನೂ ಸೇರ್ಪಡೆಗೊಳ್ಳುತ್ತಾನೆ ಇದ್ದೀರಿ ಅಂತ ಹೇಳಿದ್ರೆ ಇದು ಅಪ್ಲೋಡ್ ಮಾಡೋದು ಯಾವಾಗ, ಪಕ್ಷಕ್ಕೆ ಸೇರಿಸೋದು ಯಾವಾಗ, ಕ್ಯಾಂಡಿಡೇಟ್ ಅನ್ನು ಅಭ್ಯರ್ಥಿಯನ್ನು ನೇಮಿಸೋದು ಯಾವಾಗ, ಇದೆಲ್ಲ ಒಂದು ಕ್ವಶನ್ ಆಗಿ ಪ್ರಶ್ನೆಯಾಗಿ ಉಳಿದಿರುವಂತದ್ದು ಒಂದು ಬಹಳ ಒಂದು ಖೇದಕರ ಸಂಗತಿ. ಸುಮಾರು ಆರು ವರ್ಷಗಳಿಂದ ಈ ಒಂದು ಪಂಚಾಯತ್, ಪಟ್ಟಣ ಪಂಚಾಯತ್ಗಾಗಲಿ, ಟಿಪಿಗಾಗಲಿ, ಜಿಲ್ಲಾ ಪಂಚಾಯತ್ಗಾಗಲಿ ಎಲೆಕ್ಷನ್ ಆಗ್ಬೇಕು ಆಗ್ಬೇಕು ಅಂತ ಬಿಟ್ಟು ಮಾತ್ರ ಹೇಳೋದತ್ರ ಅಷ್ಟೇ ಹೊರತು ಇದಕ್ಕೆ ಒಂದು ನಿಗದಿತ ಒಂದು ಸಮಯವನ್ನು ಮೀಸಲಿಟ್ಟಿಲ್ಲ, ಅಥವಾ ಅದೊಂದು ಕಾರ್ಯವೈಖರಿಗಳು ಬಂದೇ ಇಲ್ಲ ಅಂತ ಬಿಟ್ಟು ಹೇಳಿದ್ರೆ ತಪ್ಪಾಗ್ಲಾರದು. ಅದರಿಂದ ಈ ಒಂದು ಪಟ್ಟಣ ಪಂಚಾಯಿತಿ ಅಂತ ಹೇಳುವಂಥದ್ದು, ತಾಲೂಕ್ ಪಂಚಾಯತ್ ಅಂತ ಅಂತ ಹೇಳುವಂಥದ್ದು, ಜಿಲ್ಲಾ ಪಂಚಾಯತ್ ಅಂತ ಹೇಳುವಂಥದ್ದು ಸಾರ್ವಜನಿಕ ಇಲ್ಲಿಯ ಸ್ಥಳೀಯ ಸಂಸ್ಥೆ, ಅದೊಂದು ನಮಗೆ ಒಂದು ಸಂಸತ್ತಾಗಿದೆ. ನಮ್ಮ ಪ್ರಶ್ನೆ ನಾವು ಹೋಗ್ಬಿಟ್ಟು ಎಲ್ಲೋ ವಿಧಾನಸೌಧದಲ್ಲೋ ಸಂಸತ್ತಲ್ಲಿ ಪ್ರಶ್ನೆ ಮಾಡಕ್ಕಾಗುದಿಲ್ಲ. ನಮ್ಮ ಸ್ಥಳೀಯ ಸಂಸ್ಥೆಯ ಇಲ್ಲಿ ನಮ್ಮ ಪ್ರಶ್ನೆ ಇಲ್ಲೇ ನಾವು ಸೇರ್ಬೇಕು. ಅದೇ ನಮಗೆ ಇಲ್ಲ ಅಂತ ಹೇಳಿದ್ರೆ ಆತನ ಮೂಲಭೂತ ಹಕ್ಕುಗಳು ಹೆಂಗೆ ನಾವು ಅದನ್ನು ಪ್ರಶ್ನೆ ಮಾಡಕ್ಕಾಗತ್ತೆ?
ಅದು ಮಾಡಕ್ಕೆ ಆಗುದಿಲ್ಲ. ಅದರಿಂದ ಜನರಿಗೆ ಇದು ಬಹಳ ಒಂದು ಅವರ ಭಾವನೆಗಳಿಗೆ ಒಂದು ಅಣಕಿಸುವಂತ ವಿಚಾರ, ಅವರ ಭಾವನೆಗಳಿಗೆ ಒಂದು ಧಕ್ಕೆ ತರುವಂತ ವಿಚಾರ ಇಲ್ಲಿ ನಡೀತಾ ಇರುವಂತದ್ದು. ಇದು ಯಾಕೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ವಿರೋಧ ಪಕ್ಷಗಳು ಆಗಲಿ, ಜಿಲ್ಲಾಡಳಿತದ ಒಂದು ಕಾರ್ಯವೈಖರಿ ಆಗಲಿ, ಇಲ್ಲ ಚುನಾವಣಾ ಆಯೋಗದ ವಿಚಾರ ಆಗಲಿ. ನೈನ್ಟೀನ್ ಫಿಫ್ಟಿ ಒನ್ ಆಕ್ಟ್ ಪ್ರಕಾರ ಇದರಲ್ಲಿ ಮತದಾರರ ಪಟ್ಟಿ ಯಾವುದೇ ನಿಖರವಾದ ಮಾಹಿತಿಯನ್ನು ಕೊಟ್ಟು ಮತದಾರರ ಪಟ್ಟಿ ಒಂದು ಫೈನಲ್ ಆಗೋ ತನಕ ಚುನಾವಣೆ ಘೋಷಣೆ ಮಾಡುವಂಗೇನೆ ಇಲ್ಲ ಅಂತ ಹೇಳ್ಬಿಟ್ಟು ಕಾನೂನು ಆಕ್ಟ್ ಅಲ್ಲಿ ಹೇಳುತ್ತೆ. ಹಾಗಾದ್ರೆ ನಾವು ಒತ್ತಾಯ ಮಾಡ್ತಾ ಇರುವಂತದ್ದು ಇದನ್ನು ಇಮಿಡಿಯೇಟ್ಲಿ ಇದನ್ನ ವಾಪಸ್ ತಗೋಬೇಕು, ಇದನ್ನು ಮುಂದೂಡಿ ಮುಂದೂಡಿಸಬೇಕು. ಯಾವುದೇ ಒಂದು ಮತದಾರರ ಪಟ್ಟಿ ಇಲ್ಲದೆ ಇಲ್ಲಿ ಎಲ್ಲ ಮುಹೂರ್ತ ಫಿಕ್ಸ್ ಆಗಿದೆ, ಮದುವೆ ಮುಹೂರ್ತ ಫಿಕ್ಸ್ ಆಗಿದೆ, ಮದುಮಗನೂ ಇಲ್ಲ ಮದುಮಗಳು ಇಲ್ಲ, ಹಂಗೆ ಆಗ್ಬಿಟ್ಟಿದೆ. ಒಂದು ಗ್ರೌಂಡೇ ಇಲ್ಲ ಅಂದ್ರೆ ಯಾವ ರೀತಿ ಅದು ಅಖಾಡಕ್ಕೆ ಇಳಿಯಬಹುದು, ಯಾವ ರೀತಿಯಲ್ಲಿ ಆಟ ಆಡಬಹುದು ಅಂತ ಹೇಳ್ಬಿಟ್ಟು ಗ್ರೌಂಡೇ ಇಲ್ಲದ ಒಂದು ವಿಚಾರ. ಅದರಿಂದ ಇದನ್ನು ನಾವು ಬಹಳ ಎಸ್ ಡಿ ಪಿ ಅವರು, ಎಸ್ ಡಿ ಪಿ ಪಕ್ಷದಿಂದ ಇದನ್ನು ಬಹಳ ತೀವ್ರವಾಗಿ ಇದನ್ನ ನಾವು ಖಂಡಿಸ್ತೀವಿ. ಅದರಿಂದ ಇದೊಂದು ವಿಚಾರ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಯಾವಾಗ ನೀವು ಅದನ್ನು ಇಮಿಡಿಯೇಟ್ ಘೋಷಣೆ ಮಾಡುವಂದ್ರೆ ಅನನ್ಯ ಸಂದರ್ಭದಲ್ಲಿ ಇಲ್ವಾ ದೇಶ ಒಂದು ಆ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಇದನ್ನ ಈ ರೀತಿ ಮಾಡಬಹುದು. ನಮ್ಮ ದೇಶ ಏನು ತುರ್ತು ಪರಿಸ್ಥಿತಿ ಇಲ್ಲ, ಯುದ್ಧದಲ್ಲಿ ಇಲ್ಲ, ಯುದ್ಧದ ಸಮಯದಲ್ಲಿ ಇದನ್ನು ಮಾಡಬಹುದು. ಅದಲ್ಲದೆ ಯಾವುದೇ ಒಂದು ಸಾಮಾನ್ಯ ಸ್ಥಿತಿಯಲ್ಲಿ ಈ ವಿಚಾರ, ಈ ರೀತಿಯ ಒಂದು ನಿರ್ಧಾರ ಚುನಾವಣಾ ಆಯೋಗ ತಗೊಳ್ತಾ ಇರುವಂತದ್ದು ಇದು ಕೇಂದ್ರ ಸರ್ಕಾರದ ಒತ್ತಡನ ಅಲ್ಲ ಏನು ಅಂತ ಬಿಟ್ಟು ಯಾವ ರೀತಿ ನಾವು ಪ್ರಶ್ನೆ ಯಾರಿಗೆ ಕೇಳುವಂಥದ್ದು. ಹತ್ತು ವರ್ಷ ಆಗ್ತಾ ಇದೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದ್ಬಿಟ್ಟು. ಚುನಾವಣಾ ಆಯೋಗ, ಇಡಿ ಆಗಲಿ, ಇನ್ನು ಎನ್ I A ಆಗಲಿ, ಒಂದು ಸ್ವತಂತ್ರ ಒಂದು ಸಂಸ್ಥೆಗಳು, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊಳ್ಳುವಂಥದ್ದು. ಎಲ್ಲಿ ಮಾಡ್ತಾ ಇದ್ದವರು ಅಂತ ಹೇಳ್ಬಿಟ್ಟು ನಾವು ಸಂಶಯಿಸಬೇಕಾಗತ್ತಲ್ಲ. ಅದರಿಂದ ಈ ದೇಶದ ನ್ಯಾಯಾಂಗ ಹಲವು ಬಾರಿ ಒತ್ತಿ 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 ಹೇಳಿದೆ, ಈ ವಿಚಾರಗಳು ನಡೆಯದೆ ನೀವು ಆ ಗ್ರೌಂಡಿಗೆ ಹೋಗಬೇಡಿ. ಚುನಾವಣೆ ಆಯೋಗಕ್ಕೆ ಆಯೋಗಕ್ಕೆ ಬಹಳ ಸಲ ಹೇಳಿದೆ. ಅದರಿಂದ ಈ ಒಂದು ಅಸಮರ್ಪಕವಾದ ಚುನಾವಣಾ ನಿರ್ಧಾರಗಳನ್ನು ಕಡಾಖಂಡಿತವಾಗಿ ನಮ್ಮ ಪಕ್ಷ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಖಂಡಿಸುತ್ತೆ. ಇದನ್ನು ಮುಂದೂಡಕ್ಕೆ ಮನವಿ ನಾವು ಈಗ ರೆಡಿ ಮಾಡಿದ್ದೀವಿ. ಡಿ ಸಿ ಸಾಹೇಬರಿಗೆ ತಹಸೀಲ್ದಾರ್ ಮುಖಾಂತರ ಅದನ್ನು ಮಾಡೋರಿದ್ದೀವಿ.